ಮನೆ ದೇವ್ರ ಕೈ ಮುಗಿತೀರೋ ಬಿಡ್ತೀರೋ, ಮಹಾರಾಜರಿಗೆ ಕೈ ಮುಗಿ. ಒಮ್ಮೆ ಇಡೀ ಕರ್ನಾಟಕ ರಾಜ್ಯನ ಮೈಸೂರ ದೊರೆಗಳ ಅಂಡರಲ್ಲಿ ಇದ್ಬಿಟ್ಟಿದ್ದಾರೆ, ಎಷ್ಟು ಪ್ರಾಸ್ಪ್ಯಾರಿಟಿ ಇರ್ತಾ ಇತ್ತು, ಎಷ್ಟು ಉದ್ಧಾರ ಆಗ್ಬಿಡ್ತಾ ಇದ್ವು ನಾವು. ಪ್ರತಿ ಪ್ರಜೆ ಆಫೀಸಿನ ಮನೆಗ್ ಬಂದು ಲೈಟ್ ಹಾಕಿ ನೀರ್ ಕುಡಿಯುವಾಗ ಮಹಾರಾಜರ ನೆನ್ಸ್ರಿ, ಕಾವೇರಿ ನೀರ್ ಕೊಟ್ಟವ್ರು ಅವರು, ಲೈಟ್ ಕೊಟ್ಟವ್ರು ಅವರು ಅಂತ ನಾನು ಹೇಳ್ತಾನೆ ಇರ್ತೀನಿ. ಎಷ್ಟೆಲ್ಲ ಪ್ರಥಮಗಳನ್ನು ಕೊಟ್ವಿ ನಾವು. ಸಾವಿರದ ಎಂಟುನೂರ ಆರರಲ್ಲಿ ಮೊದಲ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ವಿ ನಾವು. ಸಾವಿರದ ಒಂಬೈನೂರ ಒಂದರಲ್ಲಿ ಕರೆಕ್ಟ್ ಏಷ್ಯಾದ ಮೊತ್ತ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ ಮಾಡಿದ್ವಿ. ಸಾವಿರದ ಒಂಬೈನೂರ ಐದರಲ್ಲಿ ಏಷ್ಯಾದ ಮೊತ್ತ ಮೊದಲ ವಿದ್ಯುತ್ ದೀಪ ಕೊಟ್ರು ಮಹಾರಾಜರು. ನೋಡಿ, ಹೈದರಾಬಾದ್ ನಿಜಾಮ್ರ ತರ, ಅವಧನವ್ರ ತರ, ಮುಘಲ್ರ ತರ ಮಹಾರಾಜರು ಆರಾಮಾಗಿ ಇನ್ನೂರ್ ಮುನ್ನೂರ್ ಎಂಟಿರ್ ಕಟ್ಕೊಂಡು ಆರಾಮಾಗಿರ್ಬೋದಾಯ್ತು. ಮಹಾರಾಜರಿಗೆ ಇವೆಲ್ಲ ಮಾಡ್ಬೇಕು ಅನ್ನೋದೇನು ಇರ್ಲಿಲ್ಲ. ಆದ್ರೆ ಮಹಾರಾಜರು ಕೆಳಕ್ ಬಂದ್ರು, ನಮ್ನೆಲ್ಲ ನೋಡಿದ್ರು, ಇವರೆಲ್ಲ ನನ್ ಮಕ್ಳು, ಇವ್ರನ್ನೆಲ್ಲ ಮೇಲೆತ್ಬೇಕು ಅಂದ್ರು. ಆದ್ಮೇಲೆ ಸಾವಿರದ ಒಂಬೈನೂರ ಹತ್ತರಲ್ಲಿ ಪ್ರಪಂಚದ ಏಳನೇ ಶ್ರೀಮಂತರು ನಮ್ಮ ಮಹಾರಾಜರು. ಎಷ್ಟೆತ್ರಕ್ಕೇರಿದ್ವಿ ನಾವು ನೂರು ವರ್ಷಗಳಲ್ಲಿ. ಇದನ್ನ ನಾವು ನೆನ್ಕೋಬೇಕು.